ಯುಗಾದಿ ಯುಗಾದಿ ಭವಿಷ್ಯದಲ್ಲಿ ನಾವು ಹೇಳಿದ್ವಿ ನಾಡಿನಲ್ಲಿ ಹಗೆಯ ಹೆಬ್ಬೆಗೆ ಹಬ್ಬೀತು ಹುಟ್ಟೀತು ಸುತ್ತುವರೆದು ಬರುವಾಗ ಜಗವೆಲ್ಲ ಕೂಳಾದೀತು ಸಾಭಿಮೂಹಿಕ ಹತ್ಯೆ ಆಗ್ತದೆ ಅಂತ ಅದು ಹೇಳಿದ ಕೆಲವು ದಿನಗಳಲ್ಲಿ ಪಂಜು ಕಾಶ್ಮೀರದಲ್ಲಿ ಹತ್ಯೆ ಆಯಿತು ಅದು ಜಗತ್ತಿನಾದ್ಯಂತ ಪ್ರಸಾರ ಆಗ್ತದೆ ಅಲ್ಲಿ ಶುರುವಾಗಿದೆ ಹೆಬ್ಬೆಗೆ ಮತ್ತು ಯುದ್ಧದ ಭೀತಿ ಇದೆ ಅದರಲ್ಲಿ ಹಲ್ಲುಗಳು ಹೋಂಗಿಲ್ಲ ಮತೀಯ ಮತಾಂಧತೆ ಗಂದಲ ಭಾಳ ಹೆಚ್ಚುತ್ತದೆ ಇನ್ನೂ ಜನಗಳಲ್ಲಿ ಸಾವು ನೋವುಗಳು ಹೆಚ್ಚಾಗ್ತದೆ ಕಂದಕ ಉಂಟಾಗ್ತದೆ ಅದು ಯಾರಿಗೂ ಶಾಂತಿ ಕೊಡುವಂಥ ಪ್ರಸಂಗ ಅಲ್ಲ ಅದು ಅದರಿಂದ ಭೀತಿ ಇದೆ ಅದರ ಮೇಲೆ ಆಲ್ಮೋಸ್ಟಲ್ಲಿ ಇವರೆಲ್ಲರೂ ಪ್ರಿಪ್ರೇಷನ್ ಮಾಡ್ತಾ ಇರೋದನ್ನು ನೋಡಿದರೆ ಯುದ್ಧ ಆಗಿಬಿಡುತ್ತೆ ಅನ್ನೋ ವಿಚಾರದಲ್ಲಿ ಹೇಳಿದ್ನಲ್ಲ ಯುದ್ಧ ಮಾಡೋರು ತಯಾರಿದ್ದಾರೆ ಯುದ್ಧ ಮಾಡಿಸ್ರು ಎಂದ್ರೆ ಹೆದರ್ತಾ ಇದ್ದಾರೆ ಅಲ್ಲಿ ಹೆದರಾಳಿ ಹಂಗೇರ್ಬಕ್ತಾನೆ ಎದುರಾಳಿ ಬೆಚ್ಚಿದಾಗ ಯುದ್ಧ ಮಾಡೋ ಯಾರ ಮೇಲೆ ಮಾಡೋದು ಅಂದರೆ ಅದು ಆದರೆ ಆ ಲಕ್ಷಣ ಇದೆ ಆದರೂ ಈಗ ಒಂದು ಈ ಅತ್ಯ ಹಿಂದೆ ಯಾವ ಧರ್ಮವನ್ನು ಕೇಳಿ ಹೊಡೆಯುವಂಥದ್ದು ಯಾವ ಧರ್ಮ ಸಮಸ್ಯೆ ಅಂತ ಹಿಂದೆ ರಾಜರು ಮಹಾರಾಜರು ಚಕ್ರವರ್ತಿಗಳಿದ್ದರು ಅವರ ಹತ್ರ ಯಾವಾಗಲೂ ಒಂದು ಸೀಟು ಗುರುಗಳಿಗಾಗಿ ಇರ್ತಾಯಿತ್ತು ಅವರು ಏನೇ ಮಾಡ್ತಾಯಿದ್ರು ಗುರು ದ ಗುರು ಅಂದರೆ ಧರ್ಮ ಅಂತ ಧರ್ಮ ಬಿಟ್ಟು ಮಾಡ್ತಾ ಇರಲಿಲ್ಲ ಗುರು ಮಾಡ್ತಾ ಇರಲಿಲ್ಲ ಈಗ ಬರುವಂಥವರಿಗೆ ಗುರಿನೂ ಇಲ್ಲ ಗುರುನೂ ಇಲ್ಲ ಅವ್ರು ಹೇಳಿದ್ದೇ ಧರ್ಮ ಅವ್ರು ಮಾಡಿದ್ದೇ ಆಚಾರ ಇಂಥ ಪ್ರಸಂಗ ಇರುವಾಗ ಯಾವುದೇ ಧರ್ಮ ಇರಲಿ ಮಾನವೀಯ ಮೌಲ್ಯ ಅದು ದಯೆ ಇಲ್ಲದ ಧರ್ಮ ಅದು ಆವುದು ದಯೆ ಧರ್ಮದ ಮೂಲ ದಯ ಇಲ್ಲತಕ್ಕಂಥ ಧರ್ಮ ಧರ್ಮವೇ ಅಲ್ಲ ಆ ದೃಷ್ಟಿಯಿಂದ ಯಾರೇ ತಪ್ಪು ಮಾಡಿದ್ರೂ ತಪ್ಪೇ ಆದರೂ ಕುರಾನ್ನಲ್ಲಿ ಒಂದು ಕಡೆ ಹೇಳ್ತಾರೆ ಒಂದು ಸಣ್ಣ ಕ್ರಿಮಿಯನ್ನು ಕೊಲ್ಲಬಾರದು ಕೊಂದರೆ ಅವನಿಗೆ ಸಾವಿರ ಜನರ ಕೊಂದಷ್ಟು ಪಾಪ ಬರ್ತದೆ ಅಂತಹ ಮಾನವೀಯ ಮೌಲ್ಯದ ದಯಾಪೂರ್ಣವಾದ ಮಾತು ಕುರಾನ್ನಲ್ಲಿದೆ ಮತ್ತು ಅಂಥ ಅನುಯಾಯಿಗಳು ಈಗ ಮಾಡ್ತಾರೆ ಅಂತಂದರೆ ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ ಈಗ ಭಾರತದ ಮೇಲೆ ನಾವು ಪರಮಾಣು ಅಸ್ತ್ರವನ್ನು ಹಾಕೋದು ಕೂಡ ರೆಡಿ ಇದ್ದೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ ನಾವು ಸನ್ಯಾಸಿಗಳು ಯಾವ ದೇಶದಲ್ಲಿರ್ತೀವಿ ಯಾವ ನೆಲದಲ್ಲಿರ್ತೀವಿ ಎಲ್ಲಿ ಅನ್ನ ತಿಂತೀವಿ ಎಲ್ಲಿ ನೀರು ಕುಡಿತೀವಿ ಎಲ್ಲಿ ಗಾಳಿ ಕುಡಿತೀವಿ ಅದಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಧ್ಯಾನ ಮಾಡ್ತಕ್ಕಂಥದ್ದು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಭಗವಂತನ ಬೇಡ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆ ದೃಷ್ಟಿಯಿಂದ ಅಂತ ಯಾವುದೇ ಅಪಾಯ ದೇಶಕ್ಕೆ ಆಗದಂಗೆ ಇರಲಿ ಅಂಥೇಳಿ ದೈವ ಪ್ರಾರ್ಥನೆಯನ್ನು ಮಾಡೋದು ನಮ್ಮ ಕರ್ತವ್ಯ ಎಲ್ಲ ಒಂದು ಅದು ಅರಸರಿಗೆ ಪಟ್ಟ ವಿಷಯ ಅದು ಆಳುವ ಅರಸರಿಗೆ ಸಂಬಂಧಪಟ್ಟ ವಿಷಯ ನಾವು ಶುಭ ಹಾರೈಸ್ತೀವಿ ಮೈ ಮೇಲೆ ಕಾವಿ ಇದೆ ನಮ್ಮ ಜೀವನ ಬೇರೆ ಆ ಜೀವನ ಅಲ್ಲ ನಾವು ಈ ದೇಶಕ್ಕೆ ಒಳ್ಳೆಯದಾಗಬೇಕು ರಾಷ್ಟ್ರ ಪ್ರೇಮ ಆಗಬೇಕು ಭಾರತೀಯ ಪ್ರಜೆಗೆ ನೋವು ಆಗಬಾರ್ದು ಎಲ್ಲ ಕಡೆಯಿಂದಲೂ ಸುಖ ಶಾಂತಿ ಬರಲಿ ಅಂತ ಬಯಸೋದು ನಮ್ಮ ಕರ್ತವ್ಯ ಅಷ್ಟು ನಾವು ಯಾರ ಮೇಲೆ ಟೀಕೆ ಮಾಡುವಂಥದ್ದು ನಮ್ಮದಲ್ಲ ಎಲ್ಲರಿಗೂ ಒಳ್ಳೆಯದಾಗಲಿ ಒಳ್ಳೆಯ ಬುದ್ಧಿ ಕೊಡಲಿ ಇಲ್ಲರಿಗೂ ಹೇಳಿದ್ನಲ್ಲ ಆಳು ಅದಕ್ಕೆ ಪ್ರಶ್ನೆ ಮಾಡೋ ಅಧಿಕಾರ ನಮಗಿಲ್ಲ ನಾವು ಯಶವನ್ನು ಬಯಸ್ಸೋರು ಸುಖವನ್ನು ಬಯಸೋರು ಆಳು ಅರಸನ ಪ್ರಶ್ನೆ ಮಾಡೋಕ್ಕೆ ನಮಗೆ ಅಧಿಕಾರ ಇಲ್ಲ ಅದಕ್ಕೆ ಬೇರೆ ವರ್ಗ ಇದ್ದಾರೆ ಮಾಡ್ತಾರೆ ನಾನು ಹೇಳಿದ್ದಲ್ಲ ರೀ ಮೌಲ್ಯವಿಲ್ಲದ ಬಾಳು ಬಾಳಲ್ಲ ಇಲ್ಲದ ಬದುಕು ದಯ ಅಲ್ಲ ಅದು ಅಜ್ಞಾದ ಅಜ್ಞಾನದ ಪರಮಾಧಿ ರೇಖ ಜ್ಞಾನದ್ದಲ್ಲ ಹಾಗೆ ಅದು ಅವ್ರ ಕುಲವನ್ನು ಹೇಳ್ತದೆ ಅವ್ರದ್ದು ವೃದ್ಧಿಯನ್ನು ಹೇಳ್ತದೆ ಅವ್ರ ನಡೆಯನ್ನು ಹೇಳ್ತದೆ ನಾನು ಹೇಳಿದ್ದೆಲ್ಲ ಮೌಲ್ಯ ಕಳ್ಕೊಂಡ ಮೇಲೆ ಅದಕ್ಕೆ ಬೆಲೆನೇ ಇಲ್ಲ ಅದಕ್ಕೆ ಸರ್ಕಾರ ಇದೆ ಜನ ಓಟ್ ಕೊಟ್ಟಿದ್ದಾರೆ ರಕ್ಷಣೆ ಮಾಡಿದ ಸಂವಿಧಾನಬದ್ಧವಾಗಿ ಓದ್ ತಗೊಂಡಿದ್ದಾರೆ ಅವರು ಆ ಚಿಂತನೆ ಮಾಡಬೇಕು ನಾವೊಂದು ಓಟ್ ಹಾಕಿದ್ದೀವಿ ಅಷ್ಟೇ ಆದರೂ ನಾವು ಸನ್ಯಾಸಿಗಳಾಗಿ ಈ ದೇಶಕ್ಕೆ ನೆಲಕ್ಕೆ ಜಲಕ್ಕೆ ಯಾವುದೂ ಆಪತ್ತು ಬರದಂಗಿರಲಿ ಅಂತ ಪ್ರಾರ್ಥನೆ ಮಾಡೋರು ಭಗವಂತನ ಬೇಳ್ಕೊಳ್ಳೋರು ನಾವು ನಮಗಿನ್ನೇನು ಶಕ್ತಿ ಇದೆ ಭಗವಂತ ಕೇಳೋದೇ ಶಕ್ತಿ ನಮಗಿರೋದು ಭಗವಂತನೇ ಹೇಳೋದು ನಾವು ಅಷ್ಟು ಒಳ್ಳೇದು ಮಾಡಪ್ಪ ಈ ದೇಶಕ್ಕೆ ಅಂತ ಸ್ವಾಮೀಜಿ ಉಗ್ರರನ್ನು ಅದನ್ನು ಬಿಟ್ಟು ಈ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರಾಜ್ಯದಲ್ಲಿ ಅದನ್ನು ಮಂಡನೆ ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ಟೀಕೆಗಳೆಲ್ಲ ಇರ್ತವೆ ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತೀವಿ ಅಂತ ಮೊನ್ನೆ ಅನೌನ್ಸ್ ಮಾಡಿದೆ ಒಂದು ದೇಶ ಅಂದಮೇಲೆ ಎಲ್ಲ ಸಮಾಜ ಇರುತ್ತೆ ಎಲ್ಲ ಜನಾಂಗ ಇರುತ್ತೆ ಎಲ್ಲ ಜಾತಿಗಳು ಇದ್ದಾವೆ ಬಡವರು ಇರ್ತಾರೆ ಬಲಿದ್ರು ಇರ್ತಾರೆ ಎಲ್ಲರಿಗೂ ನ್ಯಾಯ ಕೊಡುವಂಥದ್ದು ಅರಸಂದು ಅರಸು ನ್ಯಾಯ ದೃಷ್ಟಿಯಲ್ಲಿ ಮಾಡಿದ್ರೆ ಒಳ್ಳೆಯದು ಸರಿ ಹೇಳಿದ್ನಲ್ಲ ನೊಂದವರಿಗೆ ಬೆದ್ದವರಿಗೆ ಸಮಾಜದಲ್ಲಿ ಕಟ್ಟ ತುದಿಯಲ್ಲಿ ಅವ್ರಿಗೆ ನ್ಯಾಯ ಕೊಡಬೇಕಾದ್ರೆ ಅರಸನ ಕರ್ತವ್ಯ

ನಾಲ್ಕು ಸುನಾಮಿಗಳು ಆಗಲಕ್ಷಣ ಜಗತ್ತಿನಾದ್ಯಂತ ಜಲಸುಮಾನಿ ಸುನಾಮಿ ವಾಯು ಸುನಾಮಿ ಭೂ ಸುನಾಮಿ ಅಗ್ನಿ ಸುನಾಮಿ ಅಂತ ಹೀಗೆ ವಿಪರೀತವಾದ ಏಟಿನಿಂದ ಹುಟ್ಟಿನಿಂದ ಜನ ಬಾಳದೆ ಕಷ್ಟ ಆಗುತ್ತೆ ಒಲೆ ಹತ್ತಿ ಉರಿದರೆ ನಿಲ್ಲಬಹುದು ದರೆ ಹತ್ತಿರದಲ್ಲ ಅಂತಹ ಉಪ್ಪಾಗ್ತದೆ ಸಮುದ್ರಗಳಲ್ಲಿ ಉತ್ಪತ್ತಿ ಆಗ್ತದೆ ಉಗ್ತದೆ ಗಾಳಿಯಿಂದ ಅನೇಕ ಸಾವು ನೋವು ಆಗ್ತದೆ ಅರಸನಾಲಯಕ್ಕೆ ಕಾರ್ಮೋಡ ಕವಿದೀತು ಅರಸನ ಅರಮನೆಗೆ ಆಲಯಕ್ಕೆ ಕಾರ್ಮೋಡ ಸವಿದೀತು ಮತ್ತೊಮ್ಮೆ ಸಾಮೂಹಿಕ ಅತ್ಯಾಗ ಲಕ್ಷಣ ಇದೆ ಜಗತ್ತಿನಾದ್ಯಂತ ಈ ನಾಲ್ಕು ಸುನಾಮಿಗಳು ವಿಪರೀತವಾಗಿ ಎಲ್ಲವನ್ನೂ ಕಾಡ್ತದೆ ನೀರು ಉಕ್ಕಿ ಬರ್ತದೆ ಬಿಸಿಲು ಬರ್ತದೆ ಗಾಳಿ ಉಕ್ಕಿ ಬರ್ತದೆ ಬೆಂಕಿಯಿಂದ ಆಗ್ತದೆ ಜನ ತತ್ತರಿಸಿ ಹೋಗ್ತಾರೆ ಒಂದು ರೋಗ ಬರುತ್ತೆ ಈ ಸಂವತ್ಸರದಲ್ಲಿ ಅದು ಐದು ವರ್ಷ ಇರುತ್ತೆ ಅದರಿಂದ ಸಾವು ನೋವು ಇದೆ ಒಳ್ಳೆಯ ಮಳೆ ಬೆಳೆಯಾಗುತ್ತೆ ಕರ್ನಾಟಕ ಸುತ್ತಮುತ್ತ ಅಕಾಲದಲ್ಲಿ ಮಳೆ ಬಂದಿರೋದ್ರಿಂದ ಮುಂದೆ ಸಕಾಲದಲ್ಲಿ ಬರುವಂಥ ಮಳೆಗಳು ಬರಬಹುದು ಬರದೇ ಇರಬಹುದು ಅದು ಇದೆ ಮತ್ತು ಜನರಲ್ಲಿ ಮತಾಂಧತೆ ಹೆಚ್ಚಾಗ್ತದೆ ಜಾತಿ ಹೆಚ್ಚಾಗ್ತದೆ ಸಾವು ನೋವುಗಳು ಭೂಕಂಪಗಳು ಹೆಚ್ಚಾಗ್ತದೆ ಅಚ್ಚರಿಯ ಒಂದು ದುಃಖದ ಪ್ರಸಂಗ ಭಾರತಕ್ಕೆ ಎದುರಾಗ್ತದೆ ಹೌದು ರಾಜ್ಯ ರಾಜಕೀಯದಲ್ಲಿ ಏನಾದರೂ ಬೆಳವಣಿಗೆ ಬದಲಾವಣೆಗಳು ನಾಡದೇ ಬದಲಾವಣೆ ಬದಲಾಗುವಂಥ ಸಾಧ್ಯತೆ ಇದೆ ಸಂಕ್ರಾಂತಿಯವರಿಗೆ ಯಾವ ದೋಷ ಕಾಣ್ತಾ ಇಲ್ಲ ಬದಲಾವಣೆ ದೋಷ ಕಾಣ್ತಿಲ್ಲ ಭವಿಷ್ಯದಲ್ಲಿ ಎರಡು ಒಂದು ಯುಗಾದಿ ಭವಿಷ್ಯ ಮತ್ತೊಂದು ಸಂಕ್ರಾಂತಿ ಭವಿಷ್ಯ ಅಂತ ಯುಗಾದಿಯಲ್ಲಿ ಬರುವಂಥ ಭವಿಷ್ಯ ಮಳೆ ಬೆಳೆ ಜನಜೀವನ ಪ್ರಾಕೃತಿಕ ದೋಷಗಳು ಭೂಮಿ ವಿಚಾರದಲ್ಲಿ ಹೇಳುವಂಥದ್ದು ಸಂಕ್ರಾಂತಿಯಲ್ಲಿ ಹೇಳುವಂಥ ಭವಿಷ್ಯ ರಾಜರಿಗೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ಹಗಲು ಹಡಗುಗಳಲ್ಲಿ ಬರುವಂಥವರಿಗೆ ಅದು ಆ ಭವಿಷ್ಯ ಬರುತ್ತೆ ಅದನ್ನು ಸಂಕ್ರಾಂತಿ ಭವಿಷ್ಯದ ಮೇಲೆ ರಾಜನ ಬಗ್ಗೆ ಹೇಳ್ಬೋದು ಈಗ ಇಲ್ಲಿವರೆಗೂ ರಾಜನಿಗೆ ಬದಲಾವಣೆ ಯಾವ ಕಾಣ್ ಚಾನ್ಸಸ್ ಇಲ್ಲ ಅದನ್ನು ನೋಡಿ ಹೇಳ್ಬೇಕು ಅವತ್ತು ನೋಡ್ಬೇಕಲ್ಲ ಅದನ್ನು ಅದು ನೋಡಿ ಹೇಳ್ಬೇಕು ತಾನೆ ನಿಖರವಾಗಿ ಹೇಳ್ಬೇಕು ನೀವು ಕೇಳ್ತೀರ ಕೇಳ್ತೀರಾದ್ಮೇಲೆ ನಿಖರಿದ್ರೆ ಕೇಳೋದು ನೀವು ಅಲ್ಲಪ್ಪ ನೀವು ಕೇಳೋ ಉದ್ದೇಶ ನಿಮ್ಮಲ್ಲೇ ಉತ್ತರ ಇದೆ ಅದು ಕೇಳಬೇಕು ಸಂಕ್ರಾಂತಿ ಮೇಲೆ ಹೇಳ್ತೀನಿ ಮೊನ್ನೆ ಕೇಳಿರು ಯುಗಾದಿ ಮೇಲೆ ಹೇಳ್ತೀನಿ ಅಂತ ಹೇಳಿದೆ ನಾನು ಅಲ್ವೇ ಸಂಗಮೇಶು ನಲಿವನೇ ಆದರೆ ಒಳಹಡ್ಡ ಬಂದಿದೆ ಬದಲಾವಣೆ ವಿಚಾರದಲ್ಲಿ ಸಂಗಮೇಶ ನುಲಿವನೈ ಆದರೆ ಒಳೆ ಹಡ್ಡ ಬಂದಿದೆ ಒಳೆಯೇ ಈಜಿದ್ರೆ ಬದಲಾವಣೆ ಆಗ್ಬೋದು ಏ ಶಕ್ತಿ ಇದ್ದರೆ ಹಿಂದೆ ಹೇಳಿದ್ದೆ ನಾನು ಹಾಲು ಮತದವ್ರಿಗೆ ಅಧಿಕಾರ ಬಂದರೆ ಬಿಡಿಸಿಕೊಳ್ಳೋದು ಕಷ್ಟ ಅವರಾಗೆ ಬಿಡಬೇಕು ಅಂತ ಹಿಂದೆಲ್ಲ ಹೇಳಿದ್ದೆ ನಾನು ಹುಬ್ಳೆಲ್ಲ ಇಲ್ಲಿ ಹೇಳಿದ್ದೆ ನಾನು ಅಂದರೆ ವಿಜಯನಗರ ಸಾಮ್ರಾಜ್ಯ ಹಕ್ಕ ಬುಕ್ಕರು ಕಟ್ಟಿದವರು ಇವತ್ತು ಅದೇ ಚಿಹ್ನೆ ಇರೋದು ಮೈಸೂರು ದಸರಾ ಅದೇ ನಡೀತಿರತಕ್ಕಂಥದ್ದು ಹೀಗಾಗಿ ಆ ಒಂದು ಹಾಲು ಕೆಟ್ಟರೆ ಹಾಲು ಮತ ಕೆಡಲ್ಲ ಅಂತಿದೆ ಆ ಮತದವ್ರ ಕೈಲಿ ಅಧಿಕಾರ ಸಿಕ್ಕಿರೋದ್ರಿಂದ ಬಿಡಿಸೋದು ಕಷ್ಟ ಅವರಾಗಿ ಬಿಟ್ಟರೆ ನಿಮಗೆ ಸಿಗುತ್ತೆ ಕಷ್ಟ ಅದು ದೈವಿಚ್ಛೆ ಅದು ಅಪಾಯ ಇದೆ ಪ್ರಾಕೃತಿಕವಾಗಿ ಭಾಳ ಅಪಾಯ ಇದೆ ಜಗತ್ತಿನಾದ್ಯಂತ ಒಂದು ಹೇಳ್ತೀನಿ ಎಕ್ಸ್ಪ್ಲೈನ್ ಮಾಡಲ್ಲ ನೀವು ಹಾಕ್ರಿ ಇದನ್ನು ಮಗನುಟ್ಟಿ ಆಳುವನು ಮುನಿಪು ರವ ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಳಾದೀತು ಇದು ಹಾಕ್ರಿ ಕಾಲು ಬಂದಾಗ ಉತ್ತರ ಹೇಳ್ತೀನಿ ನಾನು ಹೇಳ್ತೀನಿ ಅದಾಗುತ್ತೆ ಹೇಳ್ತೀನಿ ಪ್ರಾಕೃತಿಕವಾಗಿ ಆಮೇಲೆ ಯುದ್ಧ ಭೀತಿ ಅಲ್ಲಿಂದ ಬರುವಂಥ ತೊಂದರೆಗಳು ನೋವುಗಳು ಒಂದು ರೋಗ ಬರುತ್ತೆ ಅಂತ ಹೇಳಿದೆ ನಾನು ಐದು ವರ್ಷ ಇರುತ್ತೆ ಬರುತ್ತೆ ಇರುತ್ತೆ ಪ್ರಿಕಾಶನ್ಸ್ ನಾನು ಭವಿಷ್ಯ ಹೇಳಲ್ಲ ಭವಿಷ್ಯವನ್ನು ರೂಪಿಸ್ತೀನಿ ಅದು ಆಳವರಿಗೆ ಸೇರಿದ ವಿಷಯ ನಾವು ಇಷ್ಟು ಇಲ್ಲಿವರೆಗೆ ಹೇಳ್ಕೆ ಬಂದ ಭವಿಷ್ಯ ಅಲ್ಲ ಕೆಲವು ಇದೇ ಬಿತ್ತ ಹಾಗೆ ಬಿಡ್ತವೆ ಆಗಬಾರದು ಅಂತ ಹೇಳ್ತೀನಿ ನಾನು ಅದನ್ನು ಅವ್ರಿಗೆ ಸೇರಿದ ವಿಷಯ ಅದು ಕೊರೋನಾ ಮೊದಲೇ ಹೇಳಿದೆ ನಾನು ರೋಗ ಬರುತ್ತೆ ಜನ ಸಾಯ್ತಾರೆ ಮದ್ದಿಲ್ಲದ ವ್ಯಾಧಿ ಬರುತ್ತೆ ಎಚ್ಚೆತ್ಕೋಬೇಕು ಅಂತಂದೆ ಎಷ್ಟು ಜನ ಸತ್ರರು ಅಲ್ವೇ ಈಗಲೂ ಹೇಳ್ತೀನಿ ಅಂಥ ಒಂದು ರೋಗ ಚಾನ್ಸಸ್ ಬರೋದಿದೆ ಐದು ವರ್ಷ ಕಾಡುತ್ತೆ ಆ ನೆಲವನ್ನು ಅವರು ಹುಷಾರಾದರೆ ಹೋಗ್ಬೋದು ಅದು ಅರಸನಾಲಯಕ್ಕೆ ಕಾರ್ ಕಾರ್ಮೋಡ ಕವಿದೀತು ಸ್ಟೇಟ್ಗೂ ಇದೆ ಸೆಂಟ್ರಲ್ಗೂ ಇದೆ ಇದು del...